ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ತಾಳಿಕೋಟೆ ಪಟ್ಟಣದಲ್ಲಿ ಈ ಮಾಸಾಂತ್ಯದಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಲು ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್ ಅವರು ಕರೆ ನೀಡಿದರು. ಬುಧವಾರ ಪೊಲೀಸ್ ಠಾಣೆಯಲ್ಲಿ ನಡೆದ ಶಾಂತಿ ಪಾಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಇಲಾಖೆಯ ಮಾರ್ಗಸೂಚಿಗಳನ್ನು ಪಾಲಿಸಬೇಕು, ಸಾಧ್ಯವಾದಷ್ಟು ಸಿಸಿಟಿವಿ ಅಳವಡಿಸಬೇಕೆಂದು ತಿಳಿಸಿದರು. ಪಿಎಸ್ಐ ಜ್ಯೋತಿ ಕೋತಾ ಅವರು ಪರಿಸರ ಹಾನಿ ತಪ್ಪಿಸಿ ಶಾಂತಿಯುತವಾಗಿ ಹಬ್ಬ ಆಚರಿಸುವಂತೆ ಸೂಚಿಸಿದರು. ಸಭೆಯಲ್ಲಿ ಗಣ್ಯರು, ಪ್ರತಿಷ್ಠಾಪನಾ ಮಂಡಳಿಯ ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡು ಸೌಹಾರ್ದತೆಯಿಂದ ಹಬ್ಬಗಳನ್ನು ಶಾಂತಿ ರೀತಿಯಿಂದ ಆಚರಣೆ ಮಾಡಬೇಕೆಂದು ತಿಳಿಸಿದರು. ಜಿಲ್ಲಾ ವರದಿಗಾರರು ಎಂ ಬಿ ಮನಗೂಳಿ.
ಅಂತ ಏನೇನು ಇರ್ತವೆ ಅದನ್ನ ಮಾಡಿ ಮಂಡಳಿಯವರಿಗೆ ಯಾರಿಗೂ ಸಹ ಅಲ್ಲೋಗಿ ಇಲ್ಲೋಗಿ ಅನ್ನೋ ಸುತ್ತಾಡೋದು ಬೇಡ. ಏನಿದೆ ಅದರ ಮಾನದಂಡ, ಕನಿಷ್ಠ ಮಾನದಂಡಗಳನ್ನ ಅದು ಕಾನೂನು ಉಲ್ಲಂಘನೆ ಆಗ್ಬಾರ್ದು. ಎಲ್ಲ ರೀತಿಯ ಅನುಮತಿ ತಗೊಳ್ಳೋದು ಆ, ಸೂಕ್ತ. ಇನ್ನು ಇಲ್ಲಿ ಮಂಡಳಿಯವರು ಎಷ್ಟು ಜನ ಇದ್ದೀರಿ ಅಂತ ಏನಾದ್ರು
ಈ ಗಣಪತಿ ಭಾವನಾತ್ಮಕ ಹಬ್ಬ ಇರೋದ್ರಿಂದ ನಾವು ಆದಷ್ಟು ಎಲ್ಲರಿಗೆ ಮಣ್ಣಿನ ಗಣಪತಿನೇ ಯೂಸ್ ಮಾಡ್ರಿ ಅಂತ ಹೇಳ್ತೀವಿ. ಪಿ ಒ ಪಿ ಗಣಪತಿನೇ ಯಾರು ದಯವಿಟ್ಟು ಯೂಸ್ ಮಾಡಬಾರ್ದು. ಆಮೇಲೆ ಎರಡನೇ ಇನ್ಸ್ಟ್ರಕ್ಷನ್ ಅಂತಂದ್ರೆ ಪಟಾಕಿಗಳು ಸಾಕಷ್ಟು ಫ್ರೀಕ್ವೆನ್ಸಿ ಇರುವಂಥ ಪಟಾಕಿಗಳನ್ನು ನಾವು ಸಿಡಿಸ್ತಿರ್ತೀವಿ. ಸೊ ಅದಕ್ಕೆ ನಮಗೆ ಇನ್ಸ್ಟ್ರಕ್ಷನ್ ನಮ್ಮ ಸರ್ಕಾರದಿಂದ ಆ, ಹಸಿರು ಪಟಾಕಿಗಳನ್ನು ಆರಿಸ್ರಿ, ಸಿಡಿಸ್ರಿ ಅಂತ ಹೇಳಿ.
ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ ಹಾಗೂ ತಾಳಿಕೋಟೆ ತಾಲೂಕಿನ ಹಾಗೂ ವಿಶೇಷವಾಗಿ ಪಟ್ಟಣದ ಎಲ್ಲ ಗೌರವಾನ್ವಿತ ನಾಗರಿಕರೇ, ತಮ್ಮೆಲ್ಲರಿಗೂ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯವನ್ನು ಈಗ ತಿಳಿಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇಗಿ ಏಕಗವಾಕ್ಷಿ ಸಿಸ್ಟಮ್ ಅಂತೂ ನಾವು ಸುಮಾರು ಎಷ್ಟು ದಿವಸ ಮುಂಚೆ ಇಪ್ಪತ್ತೆರಡಕ್ಕೆ ಮಾಡ್ಬೋದಾ? ಇಪ್ಪತ್ತೆರಡರಿಂದ ಅನುಮತಿ, ಇಪ್ಪತ್ತೇಳರಿಂದ ಅಂತ ಪ್ರತಿಷ್ಠಾಪನೆ ಸ್ಟಾರ್ಟ್. ಇಪ್ಪತ್ತೆರಡರಿಂದ ಮಾಡ್ಬೋದೇನ್ರಿ ಮೇಡಮ್? ಇಪ್ಪತ್ತೆರಡರಿಂದ ಇದೇ ಠಾಣೆಯ ಆವರಣದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, ಸಾಯಂಕಾಲ ಐದಾರು ಗಂಟೆವರೆಗೆ. ಅದರಲ್ಲಿ ಪೊಲೀಸ್, ಮುನ್ಸಿಪಾಲ್ಟಿ, ಅನಂತರ ಫೈರು ಮತ್ತು ವಿದ್ಯುತ್ ಇಲಾಖೆಯವರು ಇವರೆಲ್ಲರೂ ಕಡ್ಡಾಯವಾಗಿ ಇರಲೇಬೇಕು. ನೀವು ತಾಲೂಕಾ ಮಟ್ಟದ ಅಧಿಕಾರಿಗಳು ಅವ್ರನ್ನ ನೇಮಿಸಿ ಮತ್ತೆ ಅವ್ರು ಇರಲಿಲ್ಲ, ಜನ ಸುತ್ತಾಡೋ ರೀತಿ ಆದ್ರೆ ಅದಕ್ಕೆ ಅರ್ಥ ಇಲ್ಲ.
ಈಗಾಗಲೇ ಕೆಲವೊಬ್ರು ಹೇಳಿದ್ರು, ನಾವು ಕೆ ಬಿ ಸುತ್ತಾಡಿ ಅಲ್ಲಿ ಸುತ್ತಾಡಿ ಬರೀ ಅದಾಯ್ತು ಅಂತ. ಅದು ನಿಜ, ಬಹಳ ಕಡೆ ಆಗ್ತದೆ ಅದು. ಈ ರೀತಿ ಇಷ್ಟು ಸಭೆ ಮಾಡಿ ಎಲ್ಲರೂ ತಾಲೂಕಾ ಮಟ್ಟದಲ್ಲಿ ಸಂಬಂಧಪಟ್ಟವ್ರು ಬಂದು ಕೂತು ಅದೆಲ್ಲ ಹೇಳಿ ಮತ್ತೆ ಅದೇ ರಾಗ ಅದೇ ಹಾಡ ಆಗೋದಾದ್ರೆ ಅದ್ರಾಗ ಅರ್ಥ ಇಲ್ಲ. ಹಾಗಾಗಿ ತಾವು ತಾಲೂಕಾ ಮಟ್ಟದ ಇದ್ದು ಇದ್ದವರು ಕಟ್ಟುನಿಟ್ಟಾಗಿ ನಿಮ್ಮ ಸಿಬ್ಬಂದಿನ ಯಾರು ನೇಮಿಸ್ತೀರಿ ಅನ್ನೋದ್ರ ವಿವರವನ್ನ ನಮ್ಮ ಠಾಣೆ.
Three double six four nine four eight zero double eight three double six four nine four eight zero ನಮ್ಮ double eight two six three eight sir. ಇದು ನಮ್ಮ section officer nine four eight zero double eight two six three eight.
ಮಾಡ್ಬೇಕು, ಹೌದಾ? ನಾವು ಮನೆಯೊಳಗೆ ಹಬ್ಬ ಆಚರಣೆ ಮಾಡೋದಿಲ್ಲ, twenty four into seven job ಒಳಗಿರ್ತೀವಿ. ನೀವು ಹಬ್ಬ ಆಚರಣೆ ಮಾಡೋದು ನೋಡಿ ನಾವು ಖುಷಿ ಪಡ್ತಿರ್ತೀವಿ. ಸೊ ಆ ರೀತಿ ನಾವೆಲ್ಲರೂ ಕೂಡಿ ಹಬ್ಬವನ್ನ ಆಚರಣೆ ಮಾಡೋದು. ಈ ಗಣೇಶ ಬಂದು ಏನು ಆ, ಸಾರ್ವಜನಿಕ ಕೂಡ್ಸೋದನ್ನ ಏಯ್ಟೀನ್ ನೈನ್ಟಿ ತ್ರೀ ಒಳಗ ಬಾಲ್ ಗಂಗಾಧರ್ ತಿಲಕ್ ಅವರು ಆಚರಣೆಗೆ ತಂದ್ರು. ಅವತ್ತಿಂದ ಅವತ್ತಿಂದನೂ ಎಲ್ಲಾರು ಆಚ ಎಲ್ಲರೂ ಆಚರಣೆ ಮಾಡ್ಕೊತ ಬಂದೀವಿ. ಚೆನ್ನಾಗಿ ಆಚರಣೆ ಮಾಡೋದು. ನಮ್ಮ ಏನ್ ಕೆಲವೊಂದಿಷ್ಟು ನಾರ್ಮ್ಸ್ ಅದಾವ, ಪೊಲೀಸ್ ಇಲಾಖೆಯಿಂದ ಆಯ್ತು, ಮುನ್ಸಿಪಾಲ್ಟಿಯಿಂದ ಆಯ್ತು, ಕೆ ಬಿಂದ ಆಯ್ತು, ಅವೆಲ್ಲ ನಾರ್ಮ್ಸ್ ಗಳನ್ನ ಕಂಡೀಷನ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ನಾವು ಹಬ್ಬವನ್ನ ಆಚರಣೆ ಮಾಡೋಣ. ಅದೇ ರೀತಿ ಈದ್ ಮಿಲಾದ್ ಹಬ್ಬ, ಈದ್ ಮಿಲಾದ್ ಹಬ್ಬ ಯಾಕೆ ಆಚರಣೆ ಮಾಡ್ತಾರಂದ್ರ ಪ್ರವಾದಿ ಮೊಹಮ್ಮದ್ ಪೈಗಂಬರು ಅವತ್ತಿನ ದಿನ ಹುಟ್ಟಿದ ದಿನ. ಸೊ ಆ ಅದಕ್ಕಾಗಿ ಅವತ್ತಿನ ದಿನ ಈದ್ ಮಿಲಾದನ್ನ ಆಚರಣೆ ಮಾಡ್ತಾರು. ಆ ಕೆಲವೊಂದಿಷ್ಟು ಕಡೆ ಪ್ರೊಸೆಷನ್ ಮಾಡ್ತಾರೆ, ಬಟ್ ಕೇಳಿದ್ವಿ ಇಲ್ಲೇನು ಪ್ರೊಸೆಷನ್ ಮಾಡೋದಿಲ್ಲ ಅಂತೇಳಿ ಸ್ವೀಟ್ ಹಂಚಿಕೆ ಮಾ ಹಂಚಿಕೆ ಮಾಡ್ತೀರ ಮಾಡ್ತೀನಿ ಅಂತಂದ್ರು. ಯಾವತ್ ಬರ್ತದ ರೀ ಇದು ಈದ್ ಮಿಲಾದ್? ಐದನೇ ತಾರೀಕು. ಆಯ್ತು, ಎಲ್ಲರೂ ಕೂಡಿ ಎರಡು ಹಬ್ಬನ ವಿಜೃಂಭಣೆಯಿಂದ ಚೆನ್ನಾಗಿ ಆಚರಣೆ ಮಾಡೋನು. ಬಟ್ ನಮ್ಮ ಒಂದಿಟ್ಟು ಕೆಲವೊಂದಿಷ್ಟು ಕಂಡೀಷನ್ಸ್ ಇರ್ತಾವ. ನಮ್ಮ ಏನ್ ಜಾಸ್ತಿ ಏನ್ ಕಂಡೀಷನ್ಸ್ ಇರುದಿಲ್ಲ. ನೀವೆಷ್ಟು ಸಹಕಾರ ನಮಗ್ ಕೊಡ್ತೀರಲ್ಲ, ನಾವ್ ಅಷ್ಟು ಸಹಕಾರ ನಿಮಗ್ ಕೊಡ್ತೀವಿ. ಎಲ್ಲರಿಗೂ ಗೊತ್ತು. ಆ ಅವ್ರು ಇವ್ರು ಹೇಳಿದ್ರು ಕಲಾಲನವರು, ನಮ್ಮ ಏನು ಇನ್ಸ್ಟಿಟ್ಯೂಷನ್ ಹಾಕ್ಬೇಡ್ರಿ, ನಮಗ ಇಷ್ಟ ಗಣೇಶ ತಗೊಂಡ್ಬರ್ಬೇಕು, ಇಷ್ಟ ಫೀಟ್ ಗಣೇಶ ತರಬೇಕು ಅಂತ ಹೇಳಿ. ಆ ರೀತಿ ಇರೋದಿಲ್ಲ. ನಮ್ದು ಎಷ್ಟ ಏನು ಸಾಧ್ಯತೆ ಐತಲ್ಲ, ಜಾಸ್ತಿ ದೊಡ್ಡ ತಂದ್ರೂ ಒಳಗ್ ಹೋಗ್ಲಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡೋದು? ಅವಾಗ ಸ್ವಲ್ಪ ಏನೋ ಡ್ಯಾಮೇಜ್ ಆದ್ರೂ ಮನಸ್ಸಿಗೆ ನೋವಾಗುತ್ತೆ, ಹೌದಾ? ಆ ಎಷ್ಟೋ ಇದರಿಂದ ಎಲ್ಲ ಇದನ್ನ ಕೂಡ್ಸ್ಕೊಂಡು ಭಾವನೆಗಳನ್ನ ತುಂಬಿಕೊಂಡು ನಾವು ಗಣೇಶ ಕೂಡಿಸ್ತಿರ್ತೀವಿ. ಸ್ವಲ್ಪ ಏನಾದ್ರೂ ಎಲ್ಲಾರ್ಗೂ ನೋವಾಗ್ಬಿಡ್ತದೆ. ಸೊ ಆ ರೀತಿ ಆಗೋದ್ ಬೇಡ. ನಮ್ಮ ತಾಳಿಕೋಟೆ ಒಳಗೆ ನಾನು ನೋಡಿದಂಗ ಸ್ವಲ್ಪ ಏನೋ ಇಕ್ಕಟ್ಟಾದ ಪ್ರದೇಶ ಅದ, ಹಳಿ ಏರಿಯಾ ಆಗಿರೋದ್ರಿಂದ ಬಿಜಾಪುರದಾಗ ನಾನು ನೋಡಿನಿ, ಸ್ವಲ್ಪ ದೊಡ್ಡ ಅದಾವ ಜಾಗಗಳು. ಆಮೇಲೆ ಸರ್ವಿಸ್ ವೈರ್ ಎಲ್ಲ ಮ್ಯಾಲ ಅದಾವ. ಅಷ್ಟಾದ್ರೂ ನಾವು ಅದು ವಿ ಆಕಾರದ ಬಟ್ ಕಡೆ ಏನೋ ಕಟ್ಟಿಗೆ ಬರ್ತಾರ, ಅದನ್ನ ಕಂಪಲ್ಸರಿ ಎಲ್ಲ ಇದ್ರವ್ರು ಇಟ್ಕೊಂಡಿರ್ತಾರೆ. ಯಾರ್ಯಾರು ಗಣೇಶ ಹೋಗ್ತಿರ್ತಾರಲ್ಲ ಅವರೆಲ್ಲ ಇಟ್ಕೊಂಡಿರ್ತಾರ. ಎಲ್ಲ ಅಡೆತಡೆ ಬಂದ್ರು ಎತ್ಕೊಂಡು ಎತ್ಕೊಂಡು ಹೋಗ್ತಿರ್ತಾರೆ. ಸೊ ಆ ರೀತಿ ಎಲ್ಲಾರ್ ಕಡೆನೂ ಅದು ಅದು ವಿ ಆಕಾರದ ಎಲ್ಲಾರ್ ಕಡೆನೂ ಬಡಗಿ ಇರ್ಲಿ. ಯಾರ್ಯಾರು ನೀವು ಗಣೇಶ ಕೂಡಿಸ್ತಿರಲ್ಲ, ಈ ತಾಳಿಕೋಟೆ ಆಯ್ತು ಹೊರಗಡೆ ಆಯ್ತು, ಎಲ್ಲಾರ್ ಕಡೆನೂ ವಿ ಆಕಾರದ ಬಡಗಿ ಇರ್ಲಿ. ಅವ್ರು ಇವ್ರು ಇರ್ತಾರೆ, ಯಾರು ಕೆ ಬಿ ಅವ್ರು ಇರ್ತಾರ, ಅವರು ಇರ್ತಾರ. ಸೊ ನೀವು ನಾವು ಇರ್ತೀವಿ. ನೀವು ಗಣೇಶ ಅಂತಂದ್ರೆ ಎಲ್ಲಾರು ಕೂಡಿ ಮಾಡೋನು. ವಿ ಆಕಾರದ ಬಡಗಿ ಇಟ್ಕೊಂಡು ಅದೆಲ್ಲರ ಅಡೆತಡೆ ಆಯ್ತಂದ್ರೆ ಎಬ್ಸ ಎಬ್ಸಕ್ ಬರ್ತದ. ಸೊ ನೋಡಿ, ಪ್ರತಿ ಸತಿ ತರ್ತಿರ್ತೀರಿ. ಆ, ಎಲ್ಲಾರು ಮಣ್ಣಿನ ಗಣೇಶ ಅದಾವ ಇಲ್ಲ ಇದು ಫೈಬರ್ ಇರ್ತಾವ? ಯಾರು ಅದಾವೆ ಫೈಬರ್ ಗಣೇಶ? ಅದ ಪಿ ಒ ಪಿ ಅದ ತಂದಿಡ್ತಾರೆ ಅಂದ್ರೆ ಪ್ರತಿ ವರ್ಷನೂ ಅದ ಗಣೇಶ ಕೂಡಿಸ್ತಿರ್ತಾರೆ. ಆ ತರ ಯಾವ ಇಲ್ಲನ್ರಿ? ಯಾವಿಲ್ಲ. ಬಿಜಾಪುರದಾಗ ಹೆಂಗಂತಂದ್ರ ಅವು ಫೈಬರ್ ಗಣೇಶ ಅದಾವ್ರಿ ಅವು. ಪ್ರತಿ ವರ್ಷನೂ ಅವ್ರು ಅದೇ ಒಂದ್ ಪ್ಲೇಸ್ ಮಾಡಿರ್ತಾರ.
ಪೂರ್ತಿ ಇದ್ರ ತಕ್ಕ ಹೋಗಿ, ತಾಜ್ ಬೋಡಿ ತಕ್ಕ ಹೋಗಿ ಮತ್ತೆ ವಾಪಸ್ ತಗೊಂಡ್ಬಂದ್ಬಿಡ್ತಾರೆ. ಆ ತರ ಒಂದು ಸಣ್ಣ ಗಣೇಶ.